ನನ್ನ ಹೆಸರು ಅನ್ಸೂಯ ರತ್ನೇಶ್ ಶೆಟ್ಟಿ ಅಂತ. ನಾನು ತುಮಕೂರಿಂದ ಬಂದಿದ್ದೀನಿ. ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಕಾಲು ನೋವು ಮತ್ತು ಕಿವಿ ಕೇಳಿಸ್ತಾ ಇರಲಿಲ್ಲ. ಇಲ್ಲಿಗೆ ಬಂದು ನನ್ನ ತಮ್ಮ ಹೇಳಿದ ಮೇಲೆ ಬಂದು 3 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಚೆನ್ನಾಗಿ ಸುಧಾರಿಸಿದೆ. ಕಾಲು ನೋವು ಇಲ್ಲ, ಗ್ಯಾಸ್ಟ್ರಿಕ್ಕಿನ ಸಮಸ್ಯೆ ಇಲ್ಲ, ಮತ್ತು ಕಿವಿದು ಚೆನ್ನಾಗಿ ಸುಧಾರಿಸಿದೆ. ಸ್ವಾಮೀಜಿ ನಿಜವಾಗ್ಲೂ ಅದ್ಭುತ ಪವಾಡ ಮಾಡ್ದಂಗೆ ಅನ್ನಿಸ್ತು ನನ್ನ ಕಿವಿ ಸಮಸ್ಯೆ ನೋಡಿ. ಮಿಷನ್ ಹಾಕ್ಕೊಬೇಕು ಅಂತ ಹೇಳಿದರು. ಈಗ ಇನ್ನೊಂದು ಕಿವಿದಿದೆ, ಇನ್ನೊಂದು 2-3 ತಿಂಗಳು ಹಾಕೊಳಮ್ಮ ಸರಿ ಹೋಗುತ್ತೆ ಅಂತಂದರು. ನಿಜವಾಗ್ಲೂ ಸ್ವಾಮೀಜಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ನನಗೆ ಕನ್ನಡ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ ತುಮಕೂರಲ್ಲಿ, ಮತ್ತು ಉಡುಪಿ ಕೃಷ್ಣ ಮಠದಿಂದ ಅವಾರ್ಡ್ ಬಂದಿದೆ, ಮತ್ತು ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿಂದ ಸಹ ನನಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಎಲ್ಲವೂ ಸಮಾಜ ಸೇವೆಗೆ ಕೊಟ್ಟಿದ್ದಾರೆ. ಸ್ವಾಮೀಜಿ ಮಾಡೋ ಸಮಾಜ ಸೇವೆ ನನಗೆ ತುಂಬ ಸಂತೋಷ ಆಯಿತು. ನಿಜವಾಗ್ಲೂ ಎಲ್ರಿಗೂ ಒಳ್ಳೆ ಒಳ್ಳೆ ಔಷಧಿ ಕೊಟ್ಟು ಒಳ್ಳೆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.